ನ್ಯಾದು ಎಷ್ಟಾದ ಕೋರು ನ್ಯಾದು ಎಷ್ಟಾದ ಕೋರು ಕೋ ಬಾಯ ಮಾಡಿ ಭಗಳೆ ಬಾಯಿ ಹಚ್ಚನೆ ಬಾರಿ.
ಧಾದು ಪುರಸ ಆಗೋದೆಲ್ಲ ಕೆಲಸ.
ಹೌದು ಹೌದು.
ಎಷ್ಟಾದೋ ಕೋರ ಕೋರೆ
ಬಾಜು ಮ್ಯಾಳೆ
ಬಾಳಾಗ್ಯದ ಕೇರೆ ಕೇರೆ. ಬಾಯಿ ಮಾಡಿ ಭಾಗೀರ ಬಾಯಿಗೆ ಹತ್ತೇನೆ ಬಾರೆ.
ಲಜ್ಜಿಗೇಡಿನೆ ಲಜ್ಜಿಗೇಡಿನೆ ಮೋಹದ ಗೆಜ್ಜೆ ಕಟ್ಟ ಕೋಲೆತ್ತದ ಮದಯೇರಿ ಮೂರ್ಖ ಮಾಡಿ ನಿಂತಿದೆ ಮ್ಯಾಲೆ, ಮೂರ್ಖ ಮಾಡಿ ನಿಂತಿದೆ ಮ್ಯಾಲೆ. ಅಪ್ಪನ ಕೋಣ್ಯಾಗ ಕೂತಾರ ಕಾಣೋದಿಲ್ಲ ತಾಯಿ ಬಣ್ಣ ಕಾರೆ.
ಎದ್ದಾಗೋ ಪುರಸ ಆಗೋದಿಲ್ಲ ಕೆಲಸ. ವಾರ ಹೊಡವನ ಗ್ಯಾರೆ ಎಷ್ಟವೋ ಕೋರೆ ಕೋರೆ ಮಗಲಾನ ಬಾಳಾಗದ ಕೇರಿ ಕೇರೆ. ಬಾಯಿ ಮಾಡಿ ಮಾತಾಡಿದ್ರ ಬಾಯಿಗೆ ಹತ್ತೇನೆ ಬಾರೆ.
ಕೈಲಾಸದಲ್ಲಿ ಕೈಲಾಸದಲ್ಲಿ ಐತಾರ ಮಸದಿನ ಪರಮಾತ್ಮಗ ಮಾರತ್ಯದಾಗ ಐತಾರ ಕಿರಿಕೆ ಆರತ್ಯಕ ದೈತರ ಕಿರಿಕೆ. ಮಾರ ಕೋಟೆ ದೇವನ ದೇವತೆಲ್ಲ ಅರನ ಸೇರೆ
ದೊಡ್ಡದು ತುರಸ ಆಗೋದಿಲ್ಲ ಕೆಲಸ.
ಯಾರು ಯಾರು ಎಷ್ಟಾದೋ ಕುರು ಕೋರು ನೇಮದ ಬಾಳದು ಕಿರಿಕಿರಿ. ಬಾಯಿ ಮಾಡಿ ಹೊಗಳಿರ ಬಾಯಿಗೆ ಹಚ್ಚುತ್ತೇನೆ ಬಾರೆ.
ಕೈಲಾಸ ಪತಿನಾಥ ಕೈಲಾಸ ಪತಿನಾಥ ಪಾಂದನ ಕಾರ್ಯ ಹರಲಕ ಕರ್ಮದ ಕರಿ.
ಹೌದಾ? ದಂಡ ಪುಣ್ಯ ಕರಿನ ಹರಿದೈತಿ ಈ ಕಾಯ್ದೆ ಕೆಪಣ.
ಹಾ
ಜ್ಞಾನ ಕರಿ.
ಹರಲಕ ಕರ್ಮದ ಕರಿ ಜನಸಿ ಬಂದು ಕೊಲ್ಲಿ ಪಾಕಿಯಾಗಿ ಜನಸಿ ಬಂದು ಕೊಲ್ಲಿ ಪಾಕಿಗೆ ಆವೇಶ ಬಲ ಭಕ್ತಿ ಸಕಲಯದ ಮೈ ಮಾರಿ.
ಹರಿಸಾಕಿ.
ವೃದ್ಧರು ಪುರುಷ ಆಗೋದಿಲ್ಲ ಕೆಲಸ. ಬಾರ ಹೊಡವನತ್ತೇನೆ ಯಾರು ಯಾರು ಎಷ್ಟದು ಕುರು ಕೋರು ನೇಮದ ಬಾಳದು ಕೆರೆ ಕೇರೆ. ಏ ರಂಗನೆ ಬಾಯಿ ಮಾಡಿ ಭಗಳಿರ ಬಾಯಿಗೆ ಹಚ್ಚೇನಿ ಬಾರೆ.
ಸಮುದ್ರ ಮಥನದ ಸಮುದ್ರ ಮಥನದ ಅಮೃತಕ್ಕಾಗಿ
ಹೆಂಗ?
ಬೆದ್ರ ನೇತ್ರ ಕಾಲ ಕೆದರಿ ಅಂಧಕಾಸುರ ದೈತ ದುರಹಂಕಾರಿ, ಅಂಧಕಾಸುರ ದೈತ ದುರಹಂಕಾರಿ. ದೈತನ ಜೀವ ತೆಗೆದ ನೇತ್ರಧಾರಿ.
ಒದ್ದಾದು ತುರ್ಸ ಆಗೋದಿಲ್ಲ ಕೆಲಸ. ಬಾರ
ಹೊಡೆದಾಡತೇನೆಗಾರೆ ಎಂದು ಕಷ್ಟದ ಕುರ್ಕೋರೆ
ನಿಮಗ
ಬಾಳದ ಕುರ್ರಿ ಕೇರೆ.
ರಂಗನೆ ತಾಯಿ ಮಾಡಿ ಮಾತಾಡಿದ್ರ ತಾಯಿಗೆ ಹತ್ತೇನಿ ಬಾರೆ.
ಅಂಧಕಾಸುರ ದೈತ ಹೊತ್ತ ಹೋಗ
ತ್ರಿಶೂಲಕ್ಕೆ ಹತ್ತಿ ಸೋರಿ, ಎದಕ್ಕ ತ್ರಿಶೂಲಕ್ಕೆ ಹತ್ತಿ ಸೋರಿ, ಎರಡು ಹನಿ ರಕ್ತ ಭೂಮಿಗೆ ಉದರಿ, ಎರಡು ಹನಿ ರಕ್ತ ಭೂಮಿಗೆ ಉದರಿ.
ರಕ್ತ ಹೇರತ ಬದುಕರಂದ ಹರ ಆಡ್ತಗನಿ ಮಾಡಿ.
ಎದ್ದಾದ ಪುರುಷ ಆಗೋದಿಲ್ಲ ಕೆಲಸ.
ಮಾಸನೂರ ಅಡುಗಾಗ ಮಾಸನೂರ ಅಡುಗಾಗ ದೇವರ ಗುಡಿ ಇತ್ತು. ಒಂದೇ ಗಿಡದ ಮ್ಯಾಲೆ
ಎಲ್ಲಿ
ಬಲ್ಲೆ ಗಿಡದ ಮ್ಯಾಲೆ ತಗನೆ ಹೋಗಿ ಕುಂತಾವ ಗಿಡ ಏರಿ, ತಗನೆ ಹೋಗಿ ಕುಂತಾವ ಗಿಡ ಏರಿ. ಜನರಿಗೆ ಜೀವ ತೆಗೆದು ರಕ್ತ ಕುಡಿತಿದ್ದು ಹೀರಿ ಹೀರಿ.
ಎದ್ದಾದ ಪುರುಷ ಆಗೋದಿಲ್ಲ ಕೆಲಸ.
ಗುರುವರು ಮನಸ್ಸು ಗುರುತಾಗಿ ಬಂದ ರಕ್ಷ ಪಗನ ಕುತ್ತಲ ಹೆದರಿ, ರಕ್ಷ ಪಗನ ಕುತ್ತಲ ಹೆದರಿ. ಆ ಅಂಜಿ ಕೂತಾವು. ಊರಿನ ಹತ್ರ ತಗದು ಹಾಕ್ಯಾನ ಚೋರು, ಊರಿನ ಹತ್ರ ತಗದು ಹಾಕ್ಯಾನ ಚೋರು. ರಕ್ಷಣ ಸುಟ್ಟ ಭಸ್ಮದಿಂದ ತಯಾರು ಮಾಡಿ ಕಟ್ಟಗ ಕಟ್ಟಾರೆ.
ಮಗಳ ಊರಿಗೆ ಬರಬೇಕಾದ್ರೆ ಹಿಡಿರಿ
ಹೌದು.
ಹಿಡಿರಿ ಎಲ್ಲ ಗುಡ್ಡದ ದಾರಿ. ಸಹಕಾರಿ ಐತಿ ಕರ್ಗಳು ಹೋದರು, ಸಹಕಾರಿ ನಾಲ್ಕೇಳು ಕರ್ಗಳು ಹೋದರು. ನೋಡಿ ಕುರಿಯಾಗ ಬಿಟ್ಟ ಬಿಸದ ಮಾರಿ. ಮಗಳ ಊರಿಗೆ ಬರಬೇಕಾದ್ರೆ ಇರ್ಲಿ, ಮಾತು ಒಂದು ಹ್ಯಾಂಗ ಬರ್ತದ?
ಹೌದಾ? ಮಾತೊಂದು ಹೆಂಗ ಬರ್ತದ್ರಿಪ್ಪ?
ಮಾತು ವೈರಿಗಳ ಮುಂದೆ ಗತ್ತಿ ನಿಂತಿರಬೇಕು, ಹಿರಿಯರ ಮುಂದೆ ಹತ್ತಿ ಅಂತಿರಬೇಕು.
ಹೌದಾ?
ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು, ಹಿರಿಯರ ಮುಂದೆ ಹತ್ತಿ ಅಂತಿರಬೇಕು, ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು, ಹೆದರಿಸುವವರ ಮುಂದೆ ಕತ್ತಿ ಅಂತಿರಬೇಕು ಅಂತ ಮಾತಾಡಿದ್ರು.
ಹೌದು ಹೌದಾ? ಹೌದಾ?
ಇವತ್ತು ದಂಡಾಪುರ ಗ್ರಾಮದಾಗ ಎಂಥವ್ರ ಮುಂದೆ ಎಂಥದ ಮಾತು ಮಾತಾಡ್ರೆ ಮಾರಾಟ ಆಗ್ತೈತಿ ಅನ್ನೋದ ಮೊದಲ ಅರ್ಥ ತಿಳ್ಕೊಂಡು ಮಾತಾಡ್ಬೇಕಾಗ್ತದ.
ಹೌದಾ?
ಪೂರ್ವದಲ್ಲಿ ಒಂದನೇ ಸಂದಿನೊಳಗ ನಾವೆಲ್ಲ ಮಾತಾಡಿದ್ರಿ, ಎಲ್ಲಾ ದೈವರು ಕೇಳಿರು.
ಏನ್ರಿಪ್ಪ? ಹಾ, ಏನ್ರಿಪ್ಪ?
ನಾ ಏನ್ ಹೇಳಿದೆ, ಎರಡ ಮ್ಯಾಲ ಎಲ್ಲಾ ಕಡೆ ಹಾಡಿಕೆ ಕುಡ್ಸುದ ಬೇರೆ, ಈ ದಂಡಾಪುರವರಾಗ ಹಾಡಿಕೆ ಕುಡಿಸಿ ಇಲ್ಲಿ ಹಾಡಿಕೆ ಮಾಡೋ ವ್ಯವಹಾರನೇ ಬ್ಯಾರೆ ಅಂತ ಹೇಳಿದೆ ನಾ.
ಹಾ, ಮತ್ತ ಅದು ಊರಾಗ ಕೂಡ್ಸುದ ಬೇರೆ.
ಅದಕ್ಕ ಹೇಳಿದ ಏನಂತೇಳಿ, ಹಾಡಿಕೆ ಹೆಂಗ ಹೆಣ್ಮಕ್ಳು ಹೆಣ್ಮಕ್ಳ ಮ್ಯಾಲ ಕುಡ್ಸ್ಯಾರ, ಹೊತ್ತ ಮುಳುಗೋತನ ಗಪ್ಪ ಕುಂದ್ರು ಕರ್ತವ್ಯ ನಿಮ್ಮದು, ಹಾಡಿಕೆ ಮಾಡೋ ಕರ್ತವ್ಯ ನಂದು ಅಂತ ಹೇಳಿದನ.
ಏನ್ರಿಪ್ಪ? ಹಾ ಹಾ, ಹೌದಾ? ಹೌದ್.
ಹೊತ್ತ ಮುಳುಗೋತನ ಹಾಡಿಕೆ ಮಾಡೋ ಕರ್ತವ್ಯ ನಮ್ಮದು, ಸಭಾ ಎದ್ದು ಹೋಗ್ಲಾರ್ದಂಗ ನೋಡ್ಕೊಳ್ಳೋ ಕರ್ತವ್ಯ ಐತಿ ಅನ್ನುವಂತ ಮಾತನ್ನ ಹೇಳಿದೆ.
ಹಾ ಹಾ ಹಾ
ಆಕೆ ಸರ್ಜೋಡಿ ಕಲಾವಂತ ಬಾಯಿ ಬಂದಾಳ.
ಹಾ ಹಾ,
ನಾವ್ ಯಾನಂದೇವು ಯೂಟ್ಯೂಬ್ ಹಳ್ಳಿ ತಗಸಿ ನೋಡಿ ಕಿವ್ಯಾಗಿನ ಹತ್ತಿ ಹಳ್ಳಿಗಳು ಇಟ್ಕೊಂಡಿದ್ದನ
ಹೌದಾ?
ಅಲ್ಲ. ಸುಮ್ಮ ಕುಂದ್ರೋ ಕರ್ತವ್ಯ ಯಾಕ, ಹಾಡಿಕೆ ಮಾಡೋ ಕರ್ತವ್ಯ ನಮ್ಮದು, ಎದ್ದು ಹೋಗ್ಲಾರ್ದಂಗ ಕಾರ್ಯಕ್ರಮ ಕೊಡೋ ಕರ್ತವ್ಯ ಐತಿ ಐತಿ ಎರಡು ಮೇಲಿಂದ ಐತಿ ತಿಳಿನ್ಯ.
ಹೌದ್.
ನಿನ್ನ ಕರ್ರಗಂದಿಲ್ಲಕ್ಕಮ್ಮ ಹೇಳ ಬಾಯಿಕೆ.
ಏನತ್ರಿಪ?
ಏ ಅಕ್ಕ, ನಾನು ಇಂಥವ್ರನ್ನೇ ಬ್ಯಾಟ್ರಿ ಹಚ್ಚಿ ಹುಡುಕ್ಯಾಡ್ಲಿಕ್ಕತ್ತಿ, ನಾನು ಇಂಥವ್ರ ಹುಡುಕ್ಯಾಡ್ಕೊತ ಬಂದೀನಿ.
ಹೌದಾ?
ಹೇಳಿರಲ್ಲ, ಕರೆದ ಹುಡುಕ್ಯಾಡ್ಕೊತ ಬಂದಿದೆ ಕರ ತಂಗಿ.
ಹಾ. ಹೌದಾ?
ಏನ್ ಇನ್ಕ ಮಿಟ್ಟ ಮೂರು ವರ್ಷನ ಹುಡುಕ್ಯಾಡಕ್ಕೆ ಯಾವ ಮೂಲ್ಯಾಗ ಕೂತಿದ್ದತ್ತ?
ಹೌದಾ? ಬ್ಯಾಟ್ರಿ ಸಾಲ ಹೋಗಿ ಏನು ಮೂರು ವರ್ಷ ನಿಮ್ಮ?
ಇಲ್ಲ, ಮೂರು ವರ್ಷದ ಆಚೆ ಕಡೆ ನನಗ ನಿನಗ ಎಷ್ಟೋ ಕಾರ್ಯಕ್ರಮ ಮಾಡಿದಿ, ಅಲ್ಲೋ ನಿನಗ ಏನೂ ಮಾಡ್ಕೊಳಕ್ ಆಗಿಲ್ಲ. ನಿನಗ ಅಟ್ಟೆ ಅಲ್ಲ, ನೀವು ಯಾರು ಎಲ್ಲಾರು ಬಂದಿರಿ, ಹೌದಿಲ್ಲ?
ಹಾ. ಹೌದ್.
ಈಗ ಮೂರು ವರ್ಷ ಹಾಡಿಕೆ ಬಂದ್ ಮಾಡಿ ಈಗ ನನ್ನ ಜೋಡಿ ಹಾಡಿಕೆ ಮಾಡಕ್ ಬಂದಿದಿ.
ಹೌದ್.
ಈಗ ಮತ್ತೆ ತಿರುಗ್ಯಾಡಿ ಹುಡುಕ್ಯಾಡ್ಕೊತ ಬಂದಾಳತ್ತ, ಹುಡುಕ್ಯಾಡ್ಕೊತ.
ಹೌದಾ?
ಇನ್ನಕತನ ಎಲ್ಲಿ ಕೂತಿದ್ಯಾ ಬಾಯಿ? ಮೂರು ವರ್ಷ ಎಲ್ಲಿ ಕೂತಿದ್ದಿ? ಯಾವ ಮೂಲ್ಯಾಗ ಕೂತಿದ್ದಿ? ಯಾವ ಊರಾಗ ಕೂತಿದ್ದಿ?
ಹಾ ಹಾ.
ನೀ ಹಾಡಿಕೆ ಮಾಡ್ಯಾರ ನಾ ದಿನ ಒಂದ್ ಊರಿಗೆ ಸಿಗ್ತೀನಿ ನಿನಗ.
ಹೌದಾ?
ಕಾರ್ಯಕ್ರಮ ನನಗೂ ಕೊಡ್ತಾರ, ನಿನಗೂ ಕೊಡ್ತಾರ.
ಹೌದ್.
ನೀನ ಹಾಡಿಕೆ ಮಾಡ್ಲಿಕ್ಕ ನಿನಗೆಲ್ಲಿ ಸಿಗ್ಲಿಕ್ ಸಿಗಬೇಕು ನಾನ?
ಹಂಗ್ಯಾಂಗ ಸಿಗಬೇಕು?
ಹಂಗ ಹಂಗ ಸಿಗ್ಬೇಕು? ಒಂದು ಮೂಲ್ಯಾಗ ಹೋಗಿ ಕೂತಾರ, ನಾ ಇಲ್ಲಿ ನಿನಗೆಲ್ಲಿ ಸಿಗ್ಬೇಕು ನಾ?
ಹಾ.
ಫೋನ್ ಸ್ವಿಚ್ ಆಫ್ ಇಟ್ಕೊಂಡು ಕೂತಂದ್ರ.
ಹೌದಾ?
ಹಾ ತಂಗಿ, ಹುಡುಕ್ಯಾಡೋಕ ಕೆಲವು ಕಲಸಾಗಿರಬಾರದು, ಹೌದಿಲ್ಲ?
ಹೌದ್. ಹೌದ್.
ಅದಕ್ಕೆ ಅನ್ನುವಂತ ಮಾತನ್ನ ಹೇಳಿ, ಆ ಹೇಳೋ ಮಾತು ಕರೆಕ್ಟ್ ಆಗಿ ಅರ್ಥ ಮಾಡ್ಕೋ ತಂಗಿ.
ಹೇಳಿ. ಹೌದಾ?
ಅರ್ಥ ಮಾಡ್ಕೊಂಡು ಮಾತಾಡು.
ಹೌದ್.
ಯಾಕ ಹೇಳೋಕೆ ಇಲ್ಲ, ಯಾಕ ಹುಡುಕ್ಯಾಡ್ಕೋತ ಬಂದೀನಿ ಅಂತ ತಿಳಿಲ್ಲ.
ಹಾ.
ನಿಮಗೆ ಎಷ್ಟೋ ಮಂದಿ ಮುಗಳಾಳ ಸುಮಿತ್ರ ಹಾಡಿಕೆ ಮ್ಯಾಲ ಐತಿದ್ರ ಬಾ ರಾತ್ರಿ ಬಾರದ ಕಚ್ಚಿ ಕೈ ಹಿಡ್ಕೊಂಡು ಓಡಾಡ್ಯಾರ.
ಹೌದಾ?
ಮತ್ತ ಅವ್ರು ಬಂದಾಗ್ಯಾರ, ನೀ ಬಂದಾಗೋದಿಟ್ರ ತಾಬಾಯಿ,
ಹಾ. ಎಲ್ಲಿ ಬಂದೆ ತಾಯಿ?
ಹೌದಿಲ್ಲ ಅನ್ನುವಂತ ಮಾತನ್ನ ಹೇಳಿ ತಂಗಿ, ನಿನಗೆ ಯಾಕೆ ಹೇಳಕ ನೀನಾಗೆ ನನಗೆ ಕೆಣಕಿದೆ ಅನ್ನೋ ಸಲುವಾಗಿ ಹೇಳಕತ್ತೀನಟ್ಟೆ.
ಹೇಳಿ. ಹೌದಾ?
ನಾವು ಮೊದಲೇ ಯಾರ ಹೆಸರು ತೆಗ್ಯಾರಲ್ಲ, ತೆಗದ್ರ ಬಿಡು ಮಕ್ಕಳಲ್ಲ, ಹೌದಿಲ್ಲ?
ಹೌದ್ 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 ಹೌದ್.
ಮುಂದಿನ ಸಲ ಯಾಕಪ್ಪ ಅಂದ್ರೆ ನಿನ್ನ ತಾಕತ್ತಲ್ಲ ಇತ್ತಪ್ಪ ಅಂದ್ರೆ ಮಾತಾಡುದು, ನಿನ್ನಲ್ಲಿ ಮಾತಾಡುದು ಅಮೋಘದ ತಾಕತ್ತ ಕೊಟ್ಟದ ಬಂದ್ರ ಕಲಿಕೆ ಮಾತ ಕಟ್ಟಿದ ಬುತ್ತಿ ಒಟ್ಟಿದ ಬನ್ನಿ ಇವು ಎಂದೂ ಮನುಷ್ಯರ ಸ್ಥಿರ ಅಲ್ಲತ್ತ.
ಹಾ. ಹೌದಾ? ಹೌದಾ?
ಹಾಕೋ ತಾಕತ್ತಿದ ಪ್ರಶ್ನೆ ಕಮಿಟಿ ಹಿರಿಯರು ನಮ್ಮ ಕೌಜಲಗಿ ವಿಠ್ಠಲ ನಿರ್ಣಯ ಕೊಟ್ಟ, ಎರಡೂ ಮ್ಯಾಲಿಗೆ ಕೊಟ್ಟ.
ಹಾ. ಹೌದ್.
ಹಾಕೋ ತಾಕತ್ತಿದ್ರ ಸ್ಟೇಜ್ ಮೇಲೆ ಈ ಪ್ರಶ್ನೆ ಹಾಕಿ ಹೋಗಬೇಕಾಗಿತ್ತು. ಪ್ರಶ್ನೆ ಯಾವಾಗ ಹಾಕಕ್ಕೆ
ಯಾವಾಗ ಹಾಕವ್ರಿ ಇನ್ನು?
ಟೈಮ್ ಆಗ್ಯದ, ನಾಲ್ಕು ಗಂಟೆ ಸಮೀಪ ಬಂದದ, ಏನ ಪ್ರಶ್ನೆ ನನಗೆ ಇಲ್ಲಿ ನಿನ್ನು.
ಹೌದಾ?
ನನ್ನ ಪಾಳೆ ಮುಗಿದು ನನ್ನ ಪಾಳ್ಯದಾಗ ಬಂದು ಅನ್ನ ಹೇಳಿದ್ದಪ್ಪ ಅಂದ್ರೆ ನನ್ನ ಪಾಳ್ಯದಾಗ ಪ್ರಶ್ನೆ ಕೇಳ್ತಿದ್ದೆನ.
ಹಾ.
ಅದಕ್ಕೆ ಸಾ ಗಾಡ್ಯಾಗ ಕಲಿಕೆ ಆಗ್ಬೇಕು ನಿನಗ ಕಲಿಕೆ.
ಹೌದಾ?
ಆ ಮಾಸ್ತರ್ ಕಿವ್ಯಾಗ ನಿನಗೆ ಊದಿದಪ್ಪ ಅಂದ್ರೆ ಇಲ್ಲಿ ಬಂದು ನಿಮ್ ಸ್ಟೇಜ್ ಮೇಲೆ ಊದಾಕಿ, ಹೌದಿಲ್ಲ?
ಹೌದ್. ಹೌದಾ?
ಇಂಥ ಮಾತುಗಳು ಬ್ಯಾಡ ತಂಗಿ.
ಹಾ.
ಸುಮ್ಮನೆ ಎಲ್ಲಾರು ಸುಮಿತ್ರ ಮುಗಳಾಳ ಸುಮಿತ್ರ ಹಾಡ್ತಾರೋ, ನಾನು ಹಾಡ್ತೀನಿ, ಹೌದಿಲ್ಲ?
ಹಾ. ಹೌದ್.
ಸುಮಿತ್ರನು ಮಾತಾಡ್ತಾಳೋ, ನಾನು ಮಾತಾಡ್ತೀನಿ ಅಂದ್ರೆ ನಿನಗ ನೀವು ಅಲ್ಲ.
ಹೌದಾ? ಹೌದ್.
ಸುಮ್ಮ ಮಾಸ್ತರ್ನ ಹತ್ತಿದಿಲ್ಲ, ಸುಮ್ಮ ಮಾಸ್ತರ್ನ ಹಚ್ಚ ಹಾಡ್ಕಿ ಕೇಳಾಕ ಮಾತಾಡಕ.
ಹಾ. ಹೌದ್.
ಆ ಮಾಸ್ತರ್ಗೈತಿ ನನಗೈತಿ ವ್ಯವಹಾರ, ಹೌದಿಲ್ಲ?
ಹೌದ್. ಹೌದಾ?
ಸುಮ್ ಸುಮ್ಕ ವ್ಯವಹಾರ ಹಂಗಾಗಿರ್ಬಾರ್ದು ತಂಗಿ ಅನ್ನುವಂತ ಮಾತನ್ನ ನಿನಗೆ ಹೇಳಿ ಅದಕ್ಕ ಬಹಳ ಮಾತಾಡು, ಇನ್ನ ಮುಂದೆ ಬಹಳ ಮಾತುಗಳದಾವ,
ಹೇಳಿ. ನಾವ್ ಮಾರ್ಗ ಹಾಡು ಮಾತಾಡೋದ.
ಹೌದಿಲ್ಲ?
ಹೌದ್.
ಕೇಳು.
ಬರ್ಲಿ.
ಮಗುಳಾಳ ಊರಿಗೆ ಬರಬೇಕಾದ್ರ ಸಹಕಾರಿ ಐದು ಕರುಗಳು ಕೋದರು, ಸಹಕಾರಿ ನಾಲ್ಕಡಿ ಕರುಗಳು ಕೋದರು. ಸಾಯತ್ತ ಸವಿ ನೋಡಿ ಕುರಿಯಾಗ ಬಿಟ್ಟ ಬೀಜದ ಮಾರಿ.
ಬಾಯಿ ಮುಚ್ಚನಿ ಬಾರೆ.